ಹಲೋ, ಜಿಯೋ ಕರೆಗೆ ಸ್ವಾಗತ. ಅಕ್ಷತಾ ಅಂತ ಹೇಳಿ ಸಹಾಯ ಮಾಡ್ಬೋದು?
ಹಲೋ, ಇದು ನಮ್ಮ ಸಿಮ್ ಯಾರ ಹೆಸ್ರಲ್ಲಿ ಐತಿ ನೋಡ್ರಿ ಇದು.
ಸಿಮ್ ಸಿಮ್ನ ಸಿಮ್ ಬಂದುಬಿಟ್ಟು ಯಾರ ಹೆಸರಲ್ಲಿದೆ ಅಂತ ಚೆಕ್ ಮಾಡಬೇಕಾ?
ಹಾಂ ಹಾಂ, ನೋಡಿ ಹೇಳ್ರಲ್ಲ ಒಂದಿಟ.
ಒಂದೇ ನಿಮಿಷ, ಒಂದು ನಿಮಿಷ ಲೈನಲ್ಲಿರಿ. ನಿಮ್ಮದು ಹೆಸರು ಸಿಮ್ ಬಂದುಬಿಟ್ಟು ಯಾರ ಹೆಸರು ಮೇಲೆ ಚೆಕ್ ಮಾಡ್ಬೋದು. ಸರ್ ನೋಡಿ, ನೀವು ಚೆಕ್ ಮಾಡ್ಬೋದು. ಇದು ಡೀಟೇಲ್ಸ್ ಓನಾಗಿ ಯೂಸ್ ಮಾಡಿ ಮೈ ಜಿಯೋ ಆ್ಯಪಲ್ಲಿನೇ ಸರ್.
ಅದು ನಮ್ದು ದೊಡ್ಡ ಫೋನ್ ಇಲ್ಲ ರೀ.
ಸರಿ, ಕಾಲ್ ಮಾಡ್ತಿರೋ ನಂಬರಲ್ಲ?
ಹಾಂ, ಇದೆ ರೀ, ಇದೆ ಬಿಡ್ರಿ.
ಹಾಂ, ಇದರಲ್ಲಿ ಮೈ ಜಿಯೋ ಆ್ಯಪಲ್ಲಿ ನೋಡ್ಬೋದು. ಓಕೆ.
ಅದು ಮೈ ಜಿಯೋ ಆ್ಯಪ್ ಕೀಪ್ಯಾಡ್ ಸೆಟ್ನ್ಯಾಗ ಓಪನ್ ಆಕೈತೇನು ರೀ?
ಯಾವ ನಿಮ್ಮದು ಯಾವ್ದು ಫೋನ್ ಸರ್? ಇವಾಗ ಕಾಲ್ ಮಾಡ್ತಿರೋ ನಂಬರಲ್ಲಿ ಮೀನ್ಸ್ ನಿಮ್ಮದು ಫೋನ್ ಯಾವುದು?
ನಮ್ದು ಬಟನ್ ಅದ ರೀ, ಅದು ನೋಕಿಯಾ ಸೆಟ್ ಐತ್ರಿ.
ಅಲ್ಲ, ನೋಕಿಯಾ ಸೆಟ್ ಮೀನ್ಸ್ ಅದು ಹೇಗೆ ಕಾಲ್ ಮಾಡ್ತಿರೋ ಸೇಮ್ ನಂಬರಲ್ಲೇ ನೀವು ಜಿಯೋ ನಂಬರಲ್ಲಿ ಮಾಹಿತಿ ಬೇಕಲ್ಲ?
ನಮ್ಮದು ಜಿಯೋ ಫೋನ್ ಅಷ್ಟೇ ಐತ್ರಿ.
ಅದೇ ಸರ್, ಇವಾಗ ಕಾಲ್ ಮಾಡ್ತಿರೋ ನಂಬರಲ್ಲ?
ನಮ್ಗೆ ಅಷ್ಟು ಮಾಹಿತಿ ಇಲ್ಲ ರೀ ಫೋನ್ಯಾಗೆಲ್ಲ.
ಅಲ್ಲ ಸರ್, ನಿಮಗೆ ಯಾವ ನಂಬರಲ್ಲಿ ಯಾವ ನಂಬರ್ದು ಯಾರ ಹೆಸರಲ್ಲಿದೆ ಅಂತ ಬೇಕು?
ಇದೇ ನಂಬರ್ ನೋಡಿರಿ, ಈಗ ಹಚ್ಚೇನ್ಲ ರೀ ಫೋನ್ ರೀ, ಇದೇ ನಂಬರ್ ಯಾರ ಹೆಸ್ರಲ್ಲಿ ಐತಿ ಹೇಳ್ರಿ.
ಇದು ಹೆಸರು ನಿಮ್ಮದು ಮೊಬೈಲ್ ಬಂದುಬಿಟ್ಟು ರೆಡ್ಮಿ ಅಲ್ವಾ?
ನಂದು ರೆಡ್ಮಿ ಇದು ನಮ್ಮ ಹುಡುಗಂದ್ರಿ ಅದು.
ಹೌದು ಸರ್, ಮತ್ತು ಅದೇ ನಂಬರಿಂದ ಫೋನ್ ಮಾಡಿದ್ದೀರಲ್ಲ.
ಅದ ನಮ್ಮ ಹುಡುಗನ ಸಿಮ್ ನನ್ನ ತೆಕ ಐತ್ರಿ ಈಗ. ಇದು ಯಾರ ಹೆಸ್ರಲ್ಲಿ ಐತಿ ಬೇಕಾಗೈತಿ ನಂಗೆ ಈಗ.
ಅದೇ ನಿಮ್ಮದು ಫೋನಲ್ಲಿ ಬಿಟ್ಟು ಸ್ಮಾರ್ಟ್ಫೋನು ನಿಮ್ಮದು ಓಪನ್ ಮಾಡಿ ಮೈ ಜಿಯೋ ಆ್ಯಪನ್ನು ಅಲ್ಲಿ ಕ್ಲಿಕ್ ಮಾಡಿ ಮೆನ್ಯೂ ಅಲ್ಲಿ ನೋಡ್ಬೋದು ನಿಮ್ಮ ಸಿಮ್ ಬಂದುಬಿಟ್ಟು ಯಾರು ಆ್ಯಕ್ಟಿವೇಶನಲ್ಲಿದೆ, ಯಾರ ನೇಮಲ್ಲಿದೆ ಅಂತ, ಆ್ಯಕ್ಟಿವ್ ಆಗಿದೆ ಅಂತ.
ನಂಗೆ ಅಷ್ಟು ಮಾಹಿತಿ ಇಲ್ಲ ರೀ.
ನೋಡಿ ಸರ್, ಇದು ಇನ್ಫಾರ್ಮೇಷನ್ ಬಂದುಬಿಟ್ಟು ನಿಮಗೆ ಓನ್ಲಿ ಮೈ ಜಿಯೋ ಆ್ಯಪಲ್ಲೇ ಸಿಗುತ್ತೆ. ನಿಮ್ಮ ಫೋನಲ್ಲಿ ಡೌನ್ಲೋಡ್ ಮಾಡಿ ಬರುತ್ತೆ.
ರೀಚಾರ್ಜ್ ಏನು ಪುಲ್ ಪುಲ್ ತುಟ್ಟಿ ಐತ್ರಿ ನಿಮ್ಮ ಜಿಯೋ ರೀಚಾರ್ಜ್.
ಹೌದು ಸರ್, ಅದು ಪ್ಲ್ಯಾನ್ಗಳು ಚೇಂಜಸ್ ಆಗಿದೆ.
ಹ್ಯಾಂಗೆ ಚೇಂಜಸ್ ರೀ ಮೇಡಮ್? ವಡಾಪಾವ್ ಸಿಮ್ಮಿಗೆ ಪುರೋ ಪೋರ್ಟ್ ಹೋದ್ರೆ ಫ್ರೀ ಐತೆ ನೋಡ್ರಿ.
ಅದೇ ನಿಮ್ಗೆ ಏನು ಮಾಹಿತಿ ಬೇಕು ಸರ್? ನಾವು ಜಿಯೋ ಬಗ್ಗೆ ಮಾತ್ರ ಮಾಹಿತಿ ಕೊಡ್ಬೋದು.
ಅಂದ್ರೆ ನಾವು ಒಂದು ಸ್ವಲ್ಪ ರೀಚಾರ್ಜು ಕಮ್ಮಿ ಮಾಡ್ರಲ್ಲ, ಏನಿದೆ?
ಸರ್, ರೀಚಾರ್ಜ್ ಕಡಿಮೆ ಆ ಥರ ಇರಲ್ಲ, ಅವೈಲೇಬಲ್ ಪ್ಲ್ಯಾನ್ಗಳನ್ನೇ ನೀವು ರೀಚಾರ್ಜ್ ಮಾಡಬೇಕಾಗತ್ತೆ.
ಹಂಗಂದ್ರೆ ನಾವು ಪೋರ್ಟ್ ಹೋಗುಣನ್ರಿ?
ಪೋರ್ಟ್ ಹೋಗಬೇಕಾ ನೀವು?
ಹಾಂ, ಹೋಗ್ಬೇಕಾಗೈತ್ರಿ. ಇದು ಅಲ್ಲಿ ವಡಾಪಾವ್ದವ್ರು ಫ್ರೀ ಕೊಡ್ತಾರತ್ರಿ ಎರಡು ತಿಂಗಳು.
ಸರಿ ಸರ್, ನೀವು ಪೋರ್ಟ್ ಹೋಗಬೇಕಂದ್ರೆ ಅದಕ್ಕೆ ನಮ್ಮದು ಒಂದು ಸ್ಪೆಸಿಫಿಕ್ ಡೆಸ್ಕ್ ಇರುತ್ತೆ. ನಿಮ್ಮ ಕಾಲನ್ನು ಅಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ, ಅಲ್ಲಿ ನಿಮಗೆ ಅದ್ರ ಬಗ್ಗೆ ಪೋರ್ಟ್ ಬಗ್ಗೆ ಚೆಕ್ ಮಾಡ್ತಾರೆ.
ಏ ಇಲ್ರಿ, ನೀವೇ ಹೇಳ್ರಿ.
ಸರ್ ನೋಡಿ, ಅದಕ್ಕೆ ಸ್ಪೆಸಿಫಿಕ್ ಡೆಸ್ಕ್ ಇರುತ್ತೆ, ಓಕೆ, ನಮ್ಮದು ಅಲ್ಲಿ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಅಲ್ಲಿ ಚೆಕ್ ಮಾಡ್ತಾರೆ. ಓಕೆ
ಈಗ ಹ್ಯಾಂಗೆ ಏನು ರೀ, ಏನು ಪೋರ್ಟ್ ಹೊಕ್ಕಿರೋ ಏನು ತೆಗೆದು ಹೋಗಿ ಒಂದು ಸಿಮ್ಮ?
ಸರ್, ಅದ್ರ ಬಗ್ಗೆನೇ ಚೆಕ್ ಮಾಡ್ತಾರೆ. ಒಂದು ನಿಮಿಷ ತಡೀರಿ, ನಿಮ್ಮ ಕಾಲನ್ನು ನಾನು ಟ್ರಾನ್ಸ್ಫರ್ ಮಾಡ್ತೀನಿ.
ಹಾಂ, ಹೇಳ್ರಿ.
ಹಾಂ ಸರ್, ಧನ್ಯವಾದ. ಜಿಯೋ ಸಪೋರ್ಟಲ್ಲಿ ರೀಚ್ ಮಾಡಿದ್ದೀರಾ ಮತ್ತು ನಂಬರ್ನ ಪೋರ್ಟ್ ಮಾಡೋದು ಮುಂಚೆ ನಮಗೆ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿದ್ದೀರಾ ಅಂತ ಸರ್. ಓಕೆ, ನೀವು ಹೇಳ್ತಾ ಇದ್ದೀರಾ ನಿಮ್ಮ ನಂಬರ್ ಇದೆಲ್ಲದನ್ನು ನೀವು ಪೋರ್ಟ್ ಮಾಡಬೇಕಂತ ಹೇಳ್ತಾ ಇದ್ದೀರಾ?
ಹೌದು ರೀ, ಹೌದು ರೀ, ಅದು ನಂಬರ ಪೋರ್ಟ್ ಆಗ್ಬೇಕಾಗೈತ್ರಿ ಅದು.
ಸರ್ ನೋಡಿ, ಲೈಕ್ ನೀವು ಕಂಪೇರ್ ಮಾಡಿದ್ರೆ ಪ್ಲಾನ್ಸ್ ಯಾವ್ದು ಅವೈಲೇಬಲ್ ಜಿ ಅವೈಲೇಬಲ್ ಇದೆ ಜಿಯೋ ಅಲ್ಲಿ, ಓಕೆ, ಅದೇ ಪ್ಲಾನ್ಸ್ನ ನೀವು ಬೇರೆ ಆಪ್ರೇಟರ್ ಕಂಪೇರ್ ಮಾಡಿದ್ರೆ ಓಕೆ ನಿಮಗೆ twenty to fifteen to twenty five percent ನೀವು ಸೇವ್ ಮಾಡ್ಬೋದು ಸರ್.
ಹಾಂ ರೀ.
ಯಾಕಂದರೆ ಜಿಯೋ ಅಲ್ಲಿ ಲೋಯೆಸ್ಟ್ ರೇಟ್ಸಲ್ಲಿ ಪ್ಲಾನ್ಸ್ ಅವೈಲೇಬಲ್ ಇದೆ ಸರ್. ಯಾವುದ್ರಲ್ಲಿ ನಿಮಗೆ unlimited data through unlimited calls ಸಿಗುತ್ತೆ ಸರ್. ಓಕೆ, ಬೇರೆ ಆಪ್ರೇಟರಿಂದ ನೀವು ಹೇಳ್ತಾ ಇದ್ದೀರಲ್ಲ, ಓಕೆ, ಅದರಿಂದ ನೀವು ಕಂಪೇರ್ ಮಾಡಿದ್ರೆ, ಹಾಂ ಹೇಳಿ.
ಫ್ರೀ ಐತೇನು ರೀ? ಅನ್ಲಿಮಿಟೆಡ್ ಎಲ್ಲ ಫ್ರೀ ಐತ್ರಿ?
ಹಾಂ ಸರ್, ಅನ್ಲಿಮಿಟೆಡ್ ಕಾಲಿಂಗೇ ಸಿಗುತ್ತೆ ನಿಮಗೆ ಪ್ಲಾನಲ್ಲಿ ಸರ್. ಓಕೆ
ಎಲ್ಲ ಫ್ರೀ ಐತೇನು ರೀ? ಪುಕ್ಕಟ್ ಐತ್ರಿ?
ಸರ್, ನೋಡಿ, ಆ ಥರ ಯಾವ್ದನ್ನು ಫ್ರೀಯಾಗಿ ಸಿಗಲ್ಲ ಸರ್. ಏನು ಪ್ರಾಬ್ಲಮ್?
ಮತ್ತು ಈಗ ಈಗ ರೀ ವಡಾಪಾವ್ದವ್ರಿಗೆ ಹೋದ್ರೆ ಕೊಡಾಕ್ತಾರಲ್ಲ ರೀ, ವಡಾಪಾವ್ ಫ್ರೀ ಐತ್ರಿ, ಎರಡು ತಿಂಗ್ಳು ಫ್ರೀ ಮಾತಾಡತ್ರಿ ಅವರು.
ಓಕೆ ಸರ್, ನೋಡಿ, ನೀವು ಸೇವ್ ಮಾಡ್ಬೋದು sir. Fifteen to twenty five percent compare ಮಾಡಿದ್ರೆ ಬೇರೆ ಆಪ್ರೇಟರಿಂದ ನಿಮಗೆ through unlimited calls low data ಸಿಗುತ್ತೆ ಲೋಯೆಸ್ಟ್ ರೇಟ್ಸಲ್ಲಿ. ಓಕೆ, ನೀವು ಕಂಪೇರ್ ಮಾಡಿದ್ರೆ ಬೇರೆ ಆಪ್ರೇಟರಲ್ಲಿ ಸರ್. ಓಕೆ,
ಹಾಂ ಆಯ್ತು ರೀ. ಈಗ ಯಾ
ಹಾಂ, ಮತ್ತು ನೀವು ಜಿಯೋ ಅಲ್ಲಿ ವ್ಯಾಟ್ ಸರ್ವಿಸಸ್ ನಿಮಗೆ ಫ್ರೀಯಾಗಿ ಸಿಗುತ್ತೆ sir. Like Jio tune, miss call ಎಲ್ಲ ಅಬ್ಸಲ್ಯೂಟ್ಲಿ ಫ್ರೀ ಆಗಿ ಜಿಯೋ ಕಸ್ಟಮರ್ಸ್ ಲೈಕ್ ನೀವು ಎಂಜಾಯ್ ಮಾಡ್ಬೋದು ಸರ್. ಲೈಕ್ ಕಾಂಪ್ಲಿಮೆಂಟ್ರಿ ಆಕ್ಸೆಸ್ ಜಿಯೋ ಅಪ್ಲಿಕೇಶನ್ಸ್ಗೆ, like Jio T V, Jio cinema, Jio cloud, Jio Saavn. Okay, twenty percent cheaper plans ಇದೆ ಸರ್.
ಏ ಅದೆಲ್ಲ ಬ್ಯಾಡ್ರಿ ನಮ್ಗೆ. ಈಗ ಒಟ್ಟು ರೀಚಾರ್ಜ್ ಒಂದು ಮಾಡ್ಸಕ್ಕೆ ರೊಕ್ಕ ಇಲ್ಲ ಆಗ್ಯಾವ ಈಗ.
ಅರ್ಥ ಮಾಡ್ಕೊತೀನಿ ಸರ್.
ಅದಕ್ಕಾಗಿ ಅದಕ್ಕಾಗಿ ಈಗ ವಡಾ ವಡಾಪಾವ್ದವ್ರು ಬಾ ಅಂತ ಫ್ರೀ ಎರಡು ತಿಂಗ್ಳು ಕೊಡ್ತಾನಂತ ಹೇಳ್ಯಾರ ರೀ.
ನೋಡಿ, ಹಾಂ ಹೇಳಿ.
ಅದು ಫೋಟೋ ಹೊಡೆಸ್ ಅಂತ ಅಂದಾರೆ ರೀ ಅಲ್ಲಿ.
ಅರ್ಥ ಮಾಡ್ಕೊತೀನಿ ಸರ್. ಜಿಯೋ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಚೀಪರ್ ಪ್ಲಾನ್ಸ್ ಇದೆ ಬೇರೆ ಆಪ್ರೇಟರ್ಸಿಂದ ಕಂಪೇರ್ ಮಾಡಿದ್ರೆ. ಓನ್ಲಿ ನಿಮಗೆ ಜಿಯೋ ಅಲ್ಲಿ at least hundred per rupees per month ನೀವು ಸೇವ್ ಮಾಡ್ಬೋದು ಸರ್ ಎವ್ರಿ ರೀಚಾರ್ಜಲ್ಲಿ. ಕಂಪೇರ್ ಮಾಡಿದ್ರೆ ಬೇರೆ ಆಪ್ರೇಟರಲ್ಲಿ ಲಿಕ್ರಿಟಿವ್ ರೇಟ್ ಆ್ಯಂಡ್ ಮತ್ತು ವ್ಯಾಲ್ಯೂ ಮನಿ ಸಿಗುತ್ತೆ ನಿಮಗೆ. ವ್ಯಾಟ್ ಸರ್ವಿಸಸ್ ಫ್ರೀ ಇದೆ ಸರ್.
ಏ ನೋಡಿ, ಒಂದು ತಿಂಗ್ಳು ನೀವು ಫ್ರೀ ಕೊಟ್ಟು ಬಿಡಿರಿ.
ಸರ್ ನೋಡಿ, ಆ ಥರ ನಮ್ಮ ನಮ್ಮ ಕಡೆಯಿಂದ ಫ್ರೀ ಆಗಿ ಕೊಡೋದು ಆ ಥರ ಏನೂ ಆಪ್ಷನ್ ಇರಲ್ಲ ಸರ್. ಜಿಯೋ ಅಲ್ಲಿ ಮಿಸ್ ಕಾಲ್ ಎಲ್ಲ ಟ್ಯಾಕ್ಸ್ ಮಾಡಿದ್ರೆ.
ಮತ್ತು ಸುಳ್ಳು ಮಂಡ ಹಿಡ್ಕೊಕತ್ತಿರ್ಲ. ಈಗ ಇಲ್ಲಿ ವಡಾಪಾವ್ದವ್ರು ಕೊಡಾಕ್ತಾರೋ ಅವ್ರ ತಕರ ಹೋಗುದು ಬಿಡವಲ್ರಿ ನಮಗೆ. ಎರಡು ತಿಂಗಳು ಫ್ರೀ ಅಂತ್ರಿ.
ಓಕೆ, ನಿಮ್ಮ ನಂಬರ್ ನೀವು ಪೋರ್ಟ್ ಮಾಡಿಸ್ಬೇಕಂತ ಹೇಳ್ತಾ ಇದ್ದೀರಾ?
ಹಾಂ ಹಾಂ ರೀ, ಅದೇ ಪೋಟ
ಸಾರಿ, ಹೇಳ್ತಾ ಇದ್ದೀರಾ ಜಿಯೋಯಿಂದ ಪೋರ್ಟೇ ಮಾಡಬೇಕಂತ. ನೀವು ಹೇಳ್ಬೋದು ಸರ್, ಏನಾದರೂ ನಿಮ್ಮ ಡಿಸಿಷನ್ ನೀವು ಚೇಂಜ್ ಮಾಡಿದ್ರೆ. ಓಕೆ
ಆಯಿತು ಮೇಡಮ್, ಆಯಿತು ಆಯಿತು. ನಿಮ್ಮ ಹೆಸ್ರು ಏನು ರೀ?
ಹೀನಾ ಸರ್.
ಚೀನಾ ರೀ?